Jungle. Audio Jungle. Audio Jungle. Audio Jungle.
ಕಡೆಯಿಂದ ಸಿಹಿ ಜೋಳ, ಸಿಹಿ ಜೋಳದ ಯಾಕಂದ್ರೆ ಅಣ್ಣ ಇಂಡಿಯಾನ ಫಸ್ಟ್ ಟೈಮ್ ನಾವು ಬೆಲ್ಲ ಮಾಡೋದೈತಿ ಸಿಹಿ ಜೋಳದಿಂದ. ಇದೊಂದು ಹೊಸ ಅನ್ವೇಷಣೆ. ಅದಕ್ಕಾಗಿ ಇದು ಎಷ್ಟು ಸಿಹಿ ಇರ್ತೈತಿ.
ಇದ್ರ ಕಬ್ಬಿನ ಗತಿನ ಐತಿ ನೋಡ್ರಿ ಅದು ದಂಟು.
ಹಾ, ಕಬ್ಬಿನ ಕಬ್ಬಿನ ತರನ ಇದೆ. ಯಾಕಂದ್ರೆ ಇದ್ರಾಗ ಕಬ್ಬು ಹೆಂಗಿರ್ತದೆ,
ಇದು ಅಂದ್ರಲ್ಲ ಇದಾನ ಇದು
ಹ್ಞೂ
ಮೂರು
ಶುಗರ್ ಫ್ಯಾಕ್ಟ್ರಿ.
ಹ್ಞೂ ಶುಗರ್ ಫ್ಯಾಕ್ಟ್ರಿ ಇದೆ ಇದು.
ತಿಂಗಳು ಒಂದು ನಿಮಿಷ ಕಡೆ ಹಿಡಿದ್ರಿ. ಹ್ಞೂ,
ಇದು ವೇಟನ್ ಐತಿ.
ವಜನ ಐತ್ರಿ. ಹ್ಞೂ,
ಇದು ಮೂವತ್ತೈದು ನಲ್ವತ್ತು ಬರ್ತಂತಲ್ರಿ.
ಏನ್ರಿ
ಟನ್ನೇಜ್
ಹ್ಞೂ, ಕ್ವಿಂಟಲ್ ಟನ್ನೇಜ್
ಅಂತ ಬರ್ಬೋದು.
ಕ್ವಿಂಟಲ್ ಬರ್ತೇನ್ರಿ ಏನಿದು?
ಒಂದು ಕುರ್ಚಿ ಕೊಟ್ಟು ಬಂದ್ಬಿಡ್ತೀನಿ ನೋಡಿ ಹೋಗ್ಕರ ನೀವು ಕುರ್ಚಿ ಎಲ್ಲಿಟ್ರಿ?
ಕೊಟ್ಟನ್ರಿ.
ಫುಲ್ ಗನ್ನೆ ತೋರಸ.
ಇದು ಸಿಹಿ ಜೋಳ. ಇದರಿಂದ ಬೆಲ್ಲ ಮಾಡುವಂಥ ಪ್ರಯತ್ನವನ್ನು ಮೊದಲ ಬಾರಿಗೆ ನಾವು ಮಾಡ್ತಾ ಇದ್ವಿ ನಮ್ಮ ಪ್ಯೂರ್ ನೇಚರ್ ಜಾಗರಿಯಿಂದ.
ಈ ಕಡೆ ಬೆಲ್ಲ ಇದು ಜೋಳ ತೋರ್ಸಬ ಈ ಕಡೆ
ಯಾಕಂದ್ರೆ
ಮತ್ತೆ ಹಿಂದಕ್ಕೆ ಕಬ್ಬು ಐತಿ ಅದನ್ನ.
ಆಲೆಮಣಿ ಪ್ರಾಡಕ್ಟ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಫಸ್ಟ್ ಟೈಮ್ ಇಂಡಿಯಾನಾಗ ಈ ಜೋಳದಿಂದನ ಬೆಲ್ಲ ತಯಾರು ಮಾಡುವಂಥ ಪ್ರಯೋಗವನ್ನು ಮಾಡ್ತಾ ಇದ್ವಿ. ಇನ್ನು ಎಂಟರಿಂದ ಹತ್ತು ದಿನದಲ್ಲಿ ಎಲ್ಲ ನಮ್ಮ ಕೆ ವಿ ಕೆ ಹಿರಿಯ ಅಧಿಕಾರಿಗಳು, ಆಮೇಲೆ ಸೈಂಟಿಸ್ಟ್ ಅವರು ಎಲ್ಲ ದೇಶದಲ್ಲಿ ಮೊದಲ ಬಾರಿಗೆ ಜೋಳದ ಕಡ್ಡಿಯಿಂದ ಬೆಲ್ಲ ತಯಾರಿಸುವಂಥ ವಿನೂತನ ಕಾರ್ಯಕ್ರಮಕ್ಕೆ ನಾನು ಹೆಜ್ಜೆ ಇಟ್ಟಿದ್ದೇನೆ. ಈಗಾಗಲೇ ನಾವು ಜೋಳ ಸಿಹಿ ಜೋಳದ ಕಡ್ಡಿಯಿಂದ ಬೆಲ್ಲ ತಯಾರಿಸಿದ್ದೇವೆ. ಅದನ್ನು ನಾನು ಎಲ್ಲ ಜನತೆ ಮುಂದೆ ಒಂದು ಸಾರಿ ತೋರಿಸೋಣ ಅನ್ನೋ ವಿಚಾರಕ್ಕಾಗಿ ಇದೇ ಬರುವ ಎಂಟನೇ ತಾರೀಕಿನ ದಿನ ನಮ್ಮ ಪ್ಯೂರ್ ನೇಚರ್ ಜಾಗರಿ ಪ್ಲ್ಯಾಂಟ್ನಲ್ಲಿ ಸಿಹಿ ಜೋಳದ ಕಡ್ಡಿಯಿಂದ ಬೆಲ್ಲ ತಯಾರಿಸುವಂಥ ವಿನೂತನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅಲ್ಲಿ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಿಂದ ಇರ್ಬೋದು, ಭಾರತ ದೇಶದಿಂದ ಇರ್ಬೋದು, ಯಾರ್ಯಾರು ಕೃಷಿ ಆಸಕ್ತರಿದ್ದಾರೋ ಅಥವಾ ಅನೇಕ ಕೃಷಿ ವಿಜ್ಞಾನಿಗಳು, ತಂತ್ರಜ್ಞಾನಿಗಳು ಯಾರು ನೋಡ್ಬೇಕನ್ನುವಂಥವ್ರು ನಮ್ಮ ಪ್ಯೂರ್ ನೇಚರ್ ಜಾಗರಿ ಪ್ಲ್ಯಾಂಟ್ಗೆ ನೀವು ಆವತ್ತಿನ ದಿನ ಬರಬೇಕು. ಯಾಕಂತಂದರೆ ಭಾರತದಲ್ಲಿ ಅತಿ ಹೆಚ್ಚು ಬೆಲ್ಲ ತಯಾರಾಗುವುದು ಮತ್ತು ಸಕ್ಕರೆ ತಯಾರಾಗುವಂಥದ್ದು ಕಬ್ಬಿನಿಂದ ಮಾತ್ರ. ಅದಕ್ಕಾಗಿ ಕಬ್ಬಿನಿಂದ ಬಿಟ್ಟು ಪರ್ಯಾಯವಾಗಿ ಜೋಳ ಬೆಳೆಯುವಂಥವ್ರು ಸಹಿತ ಆಲೆಮಣೆ ಹಾಕ್ಕೊಂಡು ಬೆಲ್ಲ ತಯಾರಿಸಬಹುದು. ಅದು ದೇಹಕ್ಕೆ ಎಷ್ಟು ಅನುಕೂಲಕರ ಅನ್ನುವಂಥದ್ದು ಒಂದು ವಾತಾವರಣವನ್ನು ಈ ದೇಶದಲ್ಲಿ ಉಂಟಾಗಲಿ ಅನ್ನುವಂಥ ಭಾವನೆಯಿಂದ ಇದನ್ನು ಹೊಸ ಪ್ರಯೋಗವನ್ನು ನಾನು ಮಾಡ್ತಾ ಇದ್ದೀನಿ ಸರ್. ಸರ್ ಹಾಂ ಸರ್, ಒಂದು ಟನ್ ಜೋಳದ ಕಡ್ಡಿಯಿಂದ ನಾವು ಅರವತ್ತರಿಂದ ಎಪ್ಪತ್ತು ಕೆ ಜಿ ಬೆಲ್ಲವನ್ನು ತಯಾರಿಸಬಹುದು ಸರ್. ಇದು ಡಯಾಬಿಟಿಕ್ದವರಿಗೆ ಸಕ್ಕರೆ ಮತ್ತು ಕಬ್ಬಿನ ಬೆಲ್ಲಕ್ಕಿಂತಲೂ ಉತ್ತಮವಾಗಿದೆ ಸರ್. ಅದರಲ್ಲಿ ಅತಿ ಹೆಚ್ಚು ಪೊಟ್ಯಾಸಿಯಂ ಜಾಸ್ತಿ ಇದೆ ಸರ್. ಆಮೇಲೆ ಆ್ಯಂಟಿ ಆಕ್ಸೈಡ್ ಚೆನ್ನಾಗಿದೆ ಸರ್. ಅದೇ ರೀತಿಯಾಗಿ ಕಾರ್ಬೋಹೈಡ್ರೇಟ್ ಚೆನ್ನಾಗಿದೆ ಸರ್. ತುಂಬ ಆರೋಗ್ಯಕರವಾದಂಥ ಬೆಲ್ಲ ಇದೆ ಸರ್. ಅದಕ್ಕೆ ಎಲ್ಲರೂ ಪ್ರಯೋಗ ಮಾಡ್ಬೋದು ಸರ್. ಇದನ್ನು ನೋಡಿ ಹೋದ್ಮೇಲೆ ಎಲ್ಲರೂ ತಮ್ಮ ತಮ್ಮ ಊರಲ್ಲಿ ಜೋಳ ಬೆಳೆಯುವಂಥ ನಾಡಿನಲ್ಲಿ ಆಲೆ ಮನೆ ಹಾಕೊಂಡು ಬೆಲ್ಲ ತಯಾರು ಮಾಡಬಹುದು ಸರ್. ತೊಂದರೆ ಇಲ್ಲ ಸರ್.